ಈ ಒಂದು ಮಂತ್ರದಿಂದ ನಿಮಗೆ ತಕ್ಷಣ ಯಾವುದೇ ಒಂದು ಸಮಸ್ಯೆಗೂ ಪರಿಹಾರ ಸಿಗುತ್ತೆ. ಆ ತಾಯಿಯೇ ನಿಮ್ಮನ್ನು ಕೈ ಹಿಡಿದು ನಡೆಸುತ್ತಾರೆ. ಹೌದು, ಇತ್ತೀಚೆಗೆ ನನಗೆ ಒಂದು ಸಮಸ್ಯೆ ಆಗಿತ್ತು. ಆವಾಗ ನನಗೆ ವಾರಾಹಿ ಅಮ್ಮನವರ ಬಗ್ಗೆ ಗೊತ್ತಿತ್ತು, ಬಟ್ ಡೀಪಾಗಿ ನಾನು ಸ್ವಲ್ಪ ಅಷ್ಟು ಗೊತ್ತಾಗಲಿಲ್ಲ. ಬಟ್ ಇತ್ತೀಚೆಗೆ ನಾನು ಅದರ ಬಗ್ಗೆ ಅಂದರೆ ಇತ್ತೀಚೆಗೆ ಅಂದರೆ ಒಂದು 2-3 ವರ್ಷದಿಂದ ಸೊ ಅವರನ್ನು ಆರಾಧನೆ ಮಾಡ್ಕೊಂಡು ಬರ್ತಾ ಇದ್ದೇನೆ. ಸೊ ನನಗೆ ತುಂಬ ಒಳ್ಳೆಯದಾಗಿದೆ. ಏನೇ ಒಂದು ಸಮಸ್ಯೆ ಇದ್ರೂ, ಏನೇ ಒಂದು ಕಷ್ಟ ಇದ್ರೂ, ಸೊ ನಾನು ಕೊರಗಜ್ಜನಿರ್ಬೋದು, ವಾರಾಹಿ ಅಮ್ಮನನ್ನಿರಬಹುದು, ಮಹಾವಿಷ್ಣುವನ್ನಿರಬಹುದು, ಮಹಾದೇವರನ್ನಿರ್ಬೋದು ಪ್ರಾರ್ಥಿಸ್ತೇನೆ. ಸೊ ಎಂಥದ್ದೇ ಒಂದು ಸಮಸ್ಯೆ ಇದ್ರೂ, ಆ್ಯಂಜಲ್ಸ್ ಇರ್ಬೋದು, ಅವ್ರಿಗೆ ನನಗೆ ಹೆಲ್ಪ್ ಮಾಡ್ತಾರೆ. ನನ್ನ ಸಮಸ್ಯೆ ಇರ್ಬೋದು, ನನ್ನ ಕ್ಲೈಂಟ್ ಸಮಸ್ಯೆ ಇರ್ಬೋದು. ಸೊ ನನಗೆ ಪರ್ಸ್ನಲ್ ಲೈಫಲ್ಲಿ ನಾನು ಯಾವಾಗಲೂ ಹೇಳ್ತೀನಿ, ನಾನು ತುಂಬ ಖುಷಿಯಾಗಿದ್ದೇನೆ. ಸೊ ಅಫಿಷಿಯಲ್ ಲೈಫಲ್ಲಿ ಸ್ವಲ್ಪ ಅಂದರೆ ಸಮಸ್ಯೆಗಳು ಆಗುತ್ತೆ. ಹಾಗಾಗಿ ಇಲ್ಲಿ ನನಗೆ ಈ ಒಂದು ವಾರಾಹಿ ಅಮ್ಮನವರ ಒಂದು ಮಂತ್ರದಿಂದ ನನಗೆ ನನ್ನ ಕ್ಲೈಂಟಿಗೆ ಸಂಬಂಧಿಸಿದ ಸಮಸ್ಯೆ ಪರಿಹಾರ ಆಯಿತು. ಸೊ ಇದು ನನಗೆ ತುಂಬ ಖುಷಿಯ ವಿಷಯ. ನೋಡಿ, ಈ ಒಂದು ವಾರಾಹಿ ಅಮ್ಮನವರನ್ನು ನೆನೆದು ನೀವು ಈ ಒಂದು ಮಂತ್ರ ಪಠನೆಯನ್ನು ಎಲ್ಲೇ ನೀವಿದ್ದ ಸ್ಥಳದಲ್ಲಿ ಎಲ್ಲೇ ಇರಿ ನೋಡಿ, ಎಂಥದ್ದೇ ಸಮಸ್ಯೆ ಇರ್ಬೋದು, ಆವಾಗ ನೀವು ಈ ಒಂದು ಮಂತ್ರವನ್ನು ಪಠನೆ ಮಾಡಿದರೆ ಸಾಕು, ಆ ವಾರಾಹಿ ಮಾತೆಯೇ, ಆ ಅಮ್ಮನೇ ಬಂದು ನಿಮಗೆ ಸಹಾಯ ಮಾಡ್ತಾರೆ. ನಿಮ್ಮನ್ನು ಕಷ್ಟದಿಂದ, ಆ ಸಮಸ್ಯೆಯಿಂದ, ಆ ಕ್ರಿಟಿಕಲ್ ಪೊಸಿಷನ್ನಿಂದ ನಿಮ್ಮನ್ನು ಕಾಪಾಡ್ತಾರೆ. ಏನೇ ಒಂದು ಸಮಸ್ಯೆ ಇರಬಹುದು. ಸೊ ಸಮಸ್ಯೆ ಅಂದ ತಕ್ಷಣ ಕೆಲವೊಂದು ಸಲ ಕೆಲವರಿಗೆ ಒಂದೊಂದು ಸಮಸ್ಯೆ ಇರುತ್ತೆ. ನಿಮ್ಮ ಮನೆಯಲ್ಲಿ ಪದೇ ಪದೇ ಜಗಳ ಆಗ್ತಾ ಇರಬಹುದು, ಸಾಲದ ಸಮಸ್ಯೆ ಇರ್ಬೋದು, ಹಣಕಾಸಿಗೆ ಸಂಬಂಧಿಸಿದಂತೆ ಸಮಸ್ಯೆ ಇರ್ಬೋದು, ಅಥವಾ ಆರೋಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಅಥವಾ ಸಂತಾನ ಭಾಗ್ಯಕ್ಕೆ ಸಂಬಂಧಿಸಿದ ಸಮಸ್ಯೆ ಇರ್ಬೋದು, ಮಕ್ಕಳಾಗ್ತಾ ಇಲ್ಲ ಅನ್ನೋದಿರ್ಬೋದು, ಅಥವಾ ಇನ್ಯಾವುದೇ ರೀತಿಯಿಂದಲೂ ಸಮಸ್ಯೆಯನ್ನು ನೀವು ಎದುರಿಸ್ತಾ ಇದ್ದರೆ ಈ ಒಂದು ಮಂತ್ರದಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ದೂರ ಆಗುತ್ತದೆ. ಎಂಥದ್ದೇ ಒಂದು ತೊಂದರೆ ಇರ್ಬೋದು, ಆ ಮಾತೆನೇ, ಆ ಅಮ್ಮನೇ ಬಂದು ನಿಮಗೆ ಅಂದರೆ ಸಹಾಯ ಮಾಡ್ತಾರೆ. ಆ ಸಮಸ್ಯೆಯಿಂದ ಹೊರ ಬರುವ ತನಕನೂ ಅಮ್ಮ ನಿಮ್ಮ ಜೊತೆನೇ ಇರ್ತಾರೆ. ಇದು ಅಂದರೆ ಇವಾಗ ಯಾರು ಬೇಕಿದ್ದರೂ ಇದನ್ನು ಮಾಡ್ಬೋದು, ಮಂತ್ರವನ್ನು ಜಪ ಮಾಡ್ಬೋದು. ಅಂದರೆ ಖಂಡಿತವಾಗಿ ಅವರು ಅಂದರೆ ಇಲ್ಲಿ ನಾನು ಫಸ್ಟ್ ಮಾಡಿದಾಗ ನನಗೆ ಅಷ್ಟು ಗೊತ್ತಿರಲಿಲ್ಲ ಅವರ ಬಗ್ಗೆ, ಬಟ್ ಅವ್ರ ಬಗ್ಗೆ ತಿಳ್ಕೊಂಡೆ. ಅಂದರೆ ತಕ್ಷಣ ನನಗೆ ರಿಸಲ್ಟ್ ಬಂತು. ವಾರಾಹಿ ಅಮ್ಮನವರ ಮಂತ್ರವನ್ನು ಹೇಳಿದ್ದೆ. ಸೊ ಫಸ್ಟಿಗೆ ನಾನು ಯಾವುದು ಮಂತ್ರ ಹೇಳಿದ್ದೆ ಅಂತಲೂ ಹೇಳ್ತೇನೆ ನೆಕ್ಸ್ಟ್ ನಿಮಗೆ ಬೇಕಿದ್ದರೆ. ಸೊ ಅದು ತಕ್ಷಣ ನನಗೆ ವರ್ಕ್ ಆಯಿತು. ಆವಾಗ ನನಗೆ ತುಂಬ ಖುಷಿಯಾಯಿತು. ನಾನು ಈ ಅಮ್ಮನವರ ಬಗ್ಗೆ ಮೊದಲೇ ತಿಳ್ಕೊಳ್ಬೇಕಿತ್ತು. ಸೊ ಎಷ್ಟೋ ಒಂದು ವಿಷಯಗಳಿಗೆ ಸಹಾಯ ಆಗ್ತಾಯಿತ್ತು ನನಗೆ. ತಕ್ಷಣ ಒಲಿತಾರೆ ಅವರು. ನೋಡಿ.
ನಾನು ಮನೆಯಲ್ಲಿ ಫೋಟೋ ಎಲ್ಲ ಇಟ್ಕೊಂಡು ಆವಾಗ ಆರಾಧನೆ ಮಾಡ್ತಾ ಇರಲಿಲ್ಲ. ಅಂದರೆ ವಾರಾಹಿ ಮಾತೆಯದ್ದು ಫೋಟೋ ಇರಲಿಲ್ಲ ನನ್ನ ಜೊತೆ. ಜಸ್ಟ್ ನಾನು ಮೊಬೈಲಲ್ಲಿ ನೋಡಿಕೊಂಡು ಜಸ್ಟ್ ಅವರನ್ನು ಇಮ್ಯಾಜಿನೇಷನ್ ಮಾಡಿಕೊಂಡು ಪ್ರಾರ್ಥನೆ ಮಾಡಿಬಿಟ್ಟೆ, ನಂದು ಇದೊಂದು ಕೆಲಸ ಆಗಬೇಕು ಸೊ ಅಂತ. ಆವಾಗ ಇದು ಆಟೋಮೆಟಿಕ್ಕಾಗಿ ನನಗೆ ವರ್ಕ್ ಆಯಿತು. ಇವಾಗಲೂ ನನಗೆ ಪವಾಡದ ರೀತಿ, ಚಮತ್ಕಾರದ ರೀತಿ. ಸೊ ಕೆಲವೊಂದು ಘಟನೆಗಳು ಫಸ್ಟ್ ನಡೆದಿರುತ್ತೆ ಅಲ್ಲ ನಮ್ಮ ಜೊತೆ, ಸೊ ಮಿರಾಕಲ್ಸ್, ಅದನ್ನು ನಾವು ಯಾವತ್ತೂ ಮರೀಲಿಕ್ಕೆ ಸಾಧ್ಯ ಇಲ್ಲ. ಅದೊಂದು ವೈಬ್ರೇಷನ್ ಇರ್ಬೋದು, ಅದೊಂದು ಫೀಲ್ ಇರ್ಬೋದು. ಸೊ ಅದು ಯಾವಾಗಲೂ ನಮ್ಮ ಜೊತೆ ಇರುತ್ತೆ. ನೋಡಿ, ನಾನು ಇವತ್ತು ನಿಮಗೆ ಒಂದು ಮಂತ್ರ ಹೇಳ್ತಾ ಇದ್ದೇನೆ ನೋಡಿ, ಅದನ್ನು ಹೇಳಿ ನೀವು ಯಾವುದೇ ಒಂದು ಸಂದರ್ಭದಲ್ಲಿ ಇರ್ಬೋದು, ಸ್ನಾನ ಮಾಡಬೇಕು, ಪೂಜೆ ಮಾಡಬೇಕು ಅನ್ನೋ ಏನು ನಿಯಮ ಕೂಡ ಇಲ್ಲ ಇಲ್ಲಿ. ಜಸ್ಟ್ ಪ್ರಾರ್ಥನೆ ಮಾಡಿ ಆ ಮಾತೆಯನ್ನು ನೆನಪು ಮಾಡಿಕೊಂಡು, ಸೊ ನಾನು ಇಂಥ ಪರಿಸ್ಥಿತಿಯಲ್ಲಿದ್ದೇನೆ ಅಂತ. ನೋಡಿ, ಅತ್ಯಂತ ಶಕ್ತಿಶಾಲಿಯಾದಂತಹ ಪವಾಡವನ್ನು ಸೃಷ್ಟಿ ಮಾಡುವಂತಹ ಆ ವಾರಾಹಿ ಮಾತೆಯ ಮಂತ್ರ ಈ ರೀತಿ ಉಂಟು ನೋಡಿ. ಓಂ ಕ್ಲೀಂ ವಾರಾಹಿ ಶೀಘ್ರಂ ವಸಿ ವಸಿ ಸ್ವಾಹ. ನಿಮ್ಮ ಎಂಥದ್ದೇ ಒಂದು ಸಮಸ್ಯೆ ಇರ್ಬೋದು ನೋಡಿ, ಆ ಮಾತೆಯನ್ನು ಎಲ್ಲಿ ಬೇಕಿದ್ರೂ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ಮಾತೆ ಯಾವತ್ತೂ ನಿಮ್ಮ ಕೈ ಬಿಡಲ್ಲ. ಇದು ನಂದು ಒಬ್ಬಳದ್ದು ಮಾತಲ್ಲ, ವಾರಾಹಿ ಮಾತೆಯವರನ್ನು ತುಂಬ ಜನ ನಂಬ್ತಾರೆ. ಏನಕ್ಕಂದ್ರೆ ಅವರು ಪವಾಡವನ್ನು ಸೃಷ್ಟಿ ಮಾಡ್ತಾರೆ ತಕ್ಷಣ. ಅದು ನಿಮಗೆ ಅಂದರೆ ಅವರ ಬಗ್ಗೆ ಹೆಚ್ಚು ಗೊತ್ತಿರಬೇಕು ಅಂತಲೂ ಇಲ್ಲ. ಸೊ ಜಸ್ಟ್ ನೀವು ಅವರನ್ನು ಪ್ರಾರ್ಥನೆ ಮಾಡಿಕೊಂಡು ಮನಸ್ಸಿನ ಪ್ರಾರ್ಥನೆಯಲ್ಲಿ ಮುಖ್ಯ ಆಗುತ್ತೆ. ರಿಸಲ್ಟ್ ಬಂದಂತ thank you god ಅಂತ ಹೇಳಿಬಿಟ್ಟು ನಿಮ್ಮ ಅನುಭವವನ್ನು ಒಂದೆರಡು ಮಾತಿನಲ್ಲಿ ಹೇಳಿ. ಯಾರಾದರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ಸೊ ನನಗೆ ನಿಮ್ಮ ಒಂದು ಪ್ರೋತ್ಸಾಹ, ಬೆಂಬಲ, ಪ್ರೀತಿ ದೊರೆತಂತ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.